ಸಿಲೆಂಡರ್ ಸ್ಫೋಟದಲ್ಲಿ ಮೃತಪಟ್ಟ ವಿದ್ಯಾರ್ಥಿನಿ ಕುಟುಂಬಕ್ಕೆ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ 5 ಲಕ್ಷ ರೂಪಾಯಿ ಮಂಜೂರಿ ಮಾಡಿಸಿಕೊಟ್ಟ ಶಾಸಕ ಭೀಮಣ್ಣ ನಾಯ್ಕ. ಶಿರಸಿ ತಾಲೂಕಿನ ಇಟಗುಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮುರ್ಕಿಕೋಡ್ಲು ಗ್ರಾಮದಲ್ಲಿ ಇತ್ತೀಚೆಗೆ ಮನೆಯಲ್ಲಿ ನಡೆದ ಸಿಲಿಂಡರ್ ಸ್ಫೋಟದಲ್ಲಿ ದಾರುಣವಾಗಿ ಮೃತಪಟ್ಟ ಕಾಲೇಜು ವಿದ್ಯಾರ್ಥಿನಿ ರಂಜನಾ ನಾಗಪ್ಪ ದೇವಾಡಿಗ ಕುಟುಂಬಕ್ಕೆ ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ 5 ಲಕ್ಷ ರೂಪಾಯಿ ಮಂಜೂರು ಮಾಡಿಸಿದ್ದಾರೆ. ಶಾಸಕರು ಮೃತರ ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅವಳ ಕುಟುಂಬಕ್ಕೆ ಕೊಟ್ಟ ಮಾತಿನಂತೆ ಪರಿಹಾರವನ್ನು ಒದಗಿಸಿಕೊಟ್ಟಿದ್ದಾರೆ. ಲಿಂಬೆಹಣ್ಣಿನ ಹೋಲ್ಸೇಲ್ ವ್ಯಾಪಾರಸ್ಥರು ಮನೋಜ್ 7019047250ಗೆ ಸಂಪರ್ಕಿಸಿ. ನೀವು ತರಕಾರಿ ಹಾಗೂ ಹಣ್ಣು ವ್ಯಾಪಾರಸ್ಥರೇ, ನಿಮಗೆ ಅತಿ ಕಡಿಮೆ ದರದಲ್ಲಿ ಉತ್ತಮ ಹಾಗೂ ತಾಜಾ ಲಿಂಬೆ ಹಣ್ಣುಗಳು ಬೇಕಿದ್ದಲ್ಲಿ 7019047250ಗೆ ಕಾಲ್ ಮಾಡಿ ಉತ್ತಮ ಹಾಗೂ ತಾಜಾ ಲಿಂಬೆ ಹಣ್ಣುಗಳನ್ನು ಹೋಲ್ಸೇಲ್ ದರದಲ್ಲಿ ಖರೀದಿಸಿ. ಗೋಕರ್ಣ ಹಾಗೂ ಮಾದನಗಿರಿಯಲ್ಲಿ ಇವರದೇ ಮಳಿಗೆ ಇದ್ದು, ಇಲ್ಲಿ ಖರೀದಿಸುವವರು 7259279835 ಅಥವಾ 8431706367 ಮೊಬೈಲ್ ಸಂಖ್ಯೆಗೆ ಕಾಲ್ ಮಾಡಿ ತಾಜಾ ಲಿಂಬೆ ಹಣ್ಣನ್ನ ಕೊಂಡುಕೊಳ್ಳಿ. ನೀವು ಹೆಚ್ಚು ಹೆಚ್ಚು ಲಿಂಬೆ ಹಣ್ಣುಗಳನ್ನು ನಮ್ಮಲ್ಲಿ ಕೊಂಡುಕೊಂಡರೆ ನಿಮಗೆ ದರದಲ್ಲಿ ರಿಯಾಯಿತಿ ನೀಡುತ್ತೇವೆ. ಗೋಕರ್ಣ, ಕುಮಟಾ, ಹೊನ್ನಾವರ ಹಾಗೂ ಗೋವಾವರೆಗೂ ನಮ್ಮ ಹೋಲ್ಸೇಲ್ ವ್ಯಾಪಾರವಿದ್ದು, ನಿಮಗೂ ಕೂಡ ನಮ್ಮೊಂದಿಗೆ ವ್ಯವಹಾರ ನಡೆಸಲು ಮನಸ್ಸಿದ್ದಲ್ಲಿ ಮನೋಜ್ 7019047250ಗೆ ಕಾಲ್ ಮಾಡಿ ಉತ್ತಮ ಹಾಗೂ ತಾಜಾ ಲಿಂಬೆ ಹಣ್ಣುಗಳನ್ನು ಖರೀದಿಸಿ. ನಿಮ್ಮ ಶಾಪ್ ಅಥವಾ ಮಳಿಗೆ ಮುಖ್ಯ ರಸ್ತೆಯಿಂದ 1.5 ಕಿಲೋಮೀಟರ್ ಅಂತರದಲ್ಲಿದ್ದರೆ ನಾವೇ ನಿಮಗೆ ಡೆಲಿವರಿ ನೀಡುತ್ತೇವೆ. ನೀವು ಹೆಚ್ಚು ಕೊಂಡಲ್ಲಿ ಸಿಗುತ್ತೆ ದರದಲ್ಲಿ ಹೆಚ್ಚು ರಿಯಾಯಿತಿ. ಇಂದೇ ಸಂಪರ್ಕಿಸಿ.